ಸ್ಥಳ ಹಾಗೂ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಕುರಿತು ಎಲ್ಲಿದ್ದಲ್ಲ ಒಂದು ತಲೆಬುರುಡೆಯನ್ನು ತಂದು ಕೆಲವೊಂದಿಷ್ಟು ಗೊಂದಲ ವಾತಾವರಣ ಸೃಷ್ಟಿ ಮಾಡಿರುವ ಕುರಿತು ಮತ್ತು ಎಸ್ I T enquiry ಆದಷ್ಟು ಬೇಗನೆ ಆಗಬೇಕನ್ನೋದರ ಬಗ್ಗೆ ಗಮನ ಸೆಳೆಯಲಿಕ್ಕೆ ಬಯಸ್ತೇನೆ ಸಭೆ. ಪೂಜ್ಯ ಮಹಾಪೌರೇ, ಉಪಮಹಾಪೌರೇ, ಗೌರವಾನ್ವಿತ ಎಲ್ಲ ಸದಸ್ಯರೇ, ಮಾನ್ಯ ಆಯುಕ್ತರೇ, ಕೆಲವೊಂದಿಷ್ಟು ದಿವಸಗಳ ಹಿಂದೆ ಪೂಜನೀಯ ಸ್ಥಳ ಮತ್ತು ಎಂಟುನೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಬಗ್ಗೆ, ಅಣ್ಣಪ್ಪ ಸ್ವಾಮಿಯ ಬಗ್ಗೆ, ಧರ್ಮಾಧಿಕಾರಿಗಳಾದಂಥ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಇಡೀ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶವನ್ನೇ ಕೆಲವೊಂದಿಷ್ಟು ಘಟನೆಗಳು ನಡೆದು ಹೋಗಿದಾವೆ. ಆದ್ದರಿಂದ ಈ ಒಂದು ಏನು ಘಟನಾವಳಿಗಳು ನಡೆದು ಇದಕ್ಕೆ ಆದಷ್ಟು ಬೇಗನೆ ಮುಕ್ತಿ ಸಿಗಬೇಕಾಗಿದೆ. ರಾಜ್ಯ ಸರ್ಕಾರ ಈಗಾಗಲೇ ಎಸ್ I ಟಿಯನ್ನ ನೇಮಿಸುವ ಮೂಲಕ ಬಹಳ ಕೂಲಂಕುಷವಾಗಿ ಇದರ ಒಂದು ಎನ್ಕ್ವೈರಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಅದು ಬೇಗ ಆಗಬೇಕನ್ನುವಂಥದ್ದು ನಮ್ಮ ಒಂದು ಒತ್ತಾಯ. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಮಾಡಿದಂಥ ಕೆಲವೊಂದಿಷ್ಟು, ನಾನು ಬಹಳ ಸಮಯ ತಮ್ಮದೆಲ್ಲ ತೆಗೆದುಕೊಳ್ಳೋದಿಲ್ಲ, ಮಾಡಿದಂಥ ಕೆಲವೊಂದಿಷ್ಟು ಕಾರ್ಯಕ್ರಮಗಳ ಬಗ್ಗೆ ಬಹಳ ಜನರಿಗೆ ಗೊತ್ತಿಲ್ಲ, ಅದನ್ನು ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.
ಅಂಬೇಡ್ಕರ್ ಅವರ ಬರೆದಂಥ ಸಂವಿಧಾನ ಅಡಿಯಲ್ಲಿ ಒಂದು ಸೌಜನ್ಯರ ಯಾವ ರೀತಿ ಅವ್ರ ಬಗ್ಗೆ ಅನ್ಯಾಯ ಆಗಿದೆ, ಆ ಕಂಪ್ಲೇಂಟ್ ಕೊಡುವಂಥದ್ದು ಸಹಜ, ಸ್ವಾಭಾವಿಕ ಅವರು ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ತನಿಖೆಯನ್ನು ಕೂಡ ಇಡೀ ಯಾವ ಸರ್ಕಾರವೂ ಕೂಡ ಅಷ್ಟು ಧೈರ್ಯವನ್ನು ತಗೊಂಡಿಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ತಗೊಂಡು ಸಂಪೂರ್ಣವಾದಂಥ ವಿವರ ನಂತರ ಇವತ್ತು ತನಿಖೆಯನ್ನು ಮಾಡ್ತಾ ಇದೆ. ಇನ್ನು ಯಾವುದು ತನಿಖೆನೇ ಬಂದಿಲ್ಲ, ಕಾಂಗ್ರೆಸ್ದವರು ಇದು ಸರ್ಕಾರ ತಪ್ಪು ಒಪ್ಕೊಂಡಿದೆ ಅನ್ನುವಂಥದ್ದು ಭಾವನೆ ಕೂಡ ಎಲ್ಲೋ ಒಂದು ಕಡೆ ತಪ್ಪು ಅನ್ನುವಂಥದ್ದು ವಿಷಯ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ವಿಶೇಷವಾಗಿ ಇವತ್ತು ಯಾರಿಗೆ ಅನ್ಯಾಯ ಆಗೈತಿ, ಆ ಅನ್ಯಾಯವನ್ನು ಕೂಡ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಸಿಗುವಂಥ ಕೆಲಸ ಇವತ್ತು ಸರ್ಕಾರನ ಮಾಡ್ತಾ ಇದೆ ಎಸ್ ಐ ಟಿ ಮುಖಾಂತರ. ಅದರ ಜೊತೆ ಗೃಹ ಮಂತ್ರಿಗಳು ಕೂಡ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ಬಹಳ ಗಂಭೀರವಾಗಿ ಏನು ಕೂಡ ಸ್ಟೇಟ್ಮೆಂಟ್ ಅನ್ನು ಕೂಡ ಬರ್ತಾ ಇದೆ. ಅದರ ಜೊತೆ ಇವತ್ತು ಧರ್ಮಸ್ಥಳ ಸಂಘ ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಬಹಳ ಅತಿ ಗೌರವಾನ್ವಿತರ. ಯಾಕಂತ ಹೇಳಿದ್ರೆ ಇಡೀ ಯಾವುದೂ ಸಹ ಧರ್ಮಸ್ಥಳ.
ಜನಾಂಗ, ಯಾವ ಜಾತಿ ಅಂತಲೇ ಇಲ್ಲ, ಎಲ್ಲ ಜನಾಂಗದವರು, ವಿಶೇಷವಾಗಿ ಕರ್ನಾಟಕದ ಎಲ್ಲ ಭಾಗ ಮತ್ತು ದೇಶದ ಅನೇಕ ಕಡೆಗಳಿಂದ ಅನೇಕ ಭಕ್ತರನ್ನು ಹೊಂದಿದಂತ ಧರ್ಮಸ್ಥಳ. ಆ ಆ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಆಗಬಾರ್ದು ಅನ್ನೋದು ನಮ್ಮೆಲ್ಲರ ಭಾವನೆ. ನಾನು ಅದಕ್ಕೆ ಮೊದಲೇ ಹೇಳಿದ್ದೀನಿ, ಯಾವುದೇ ಜನಾಂಗ ಇರಲಿ, ಅವ್ರು ಆಚರಿಸ್ತಕ್ಕಂಥ.